ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಅಪ್ಪ ಅಮ್ಮಂದು ವೆಡ್ಡಿಂಗ್ anniversary ಮತ್ತು ಅಕ್ಕಂದು ಬರ್ತ್ಡೇ, ಅದಕ್ಕಾಗಿ ಇದು ಪ್ರಿಪ್ರೇಷನ್ ನಡೀತಿದೆ. ಅಕ್ಕ ತಂಗಿರು ಒಟ್ಟಿಗೆ ಸೇರಿ ಆ್ಯನಿವರ್ಸರಿ ಮಾಡ್ತಿದ್ದೀವಿ.
ತೆಗಿಯಲ್ಲ.
Hi friends.
ನನ್ನ ಹೆಸರೇನ್ ಬರ್ದಿಲ್ಲ, ಹೆಸರು ಬರ್ದಿಲ್ಲ.
ಫೋನು
ಓದಲ್ಲಿ
ಅಕ್ಕ ಬಬ್ಲು.
ಒಂದು ನಿಮಿಷ.
ಐಸ್ ಕೇಕ್ ಒಂದು ಮಾಡ್ಬಿಟ್ಟು ಮ್ಯೂಸಿಕ್ ಬೇರೆ ಇನ್ನೊಂದು ಕೇಕ್ ಅಲ್ಲಿ ಅದು ನಿಂದು.
ಹ್ಮ್,
ಅದು ಅದಕ್ಕೆ
ಏ ಖುಷಿಕಾ, ಖುಷಿಕಾ.
ದೊಡ್ಡಪ್ಪ ಈ ಕಡೆ.
ಕಟ್ ಮಾಡೋದು ಆ ಕಡೆ.
ಅನು ಪೇಪರ್
ಈ ಕಡೆ ಒಂದು ಫೋಟೋ,
ಪರವಾಗಿಲ್ಲ ತೆಗ್ಸಿ ಈ ಕಡೆಗೆ.
ಈ ಕಡೆ ಒಂದು ಫೋಟೋ ಇಡಿ.
ಬೇಡ.
ಅದು ಸ್ಪೆಷಲ್ ಕಟ್ ಮಾಡೋಣ ಸುಮ್ಮನೆ.
ಬಾಯ್.
ಡಾರ್ಲಿಂಗು ಡಾರ್ಲಿಂಗು ದೊಡ್ಡಮ್ಮಂದು.
ಅಲ್ಲ, ನೀನ್ ಇನ್ನೊಂದು ತಲೆ ಬೇಡ. ನಿನ್ ಆನಿವರ್ಸರಿಗೆ ಹೋಗಿ ರೋಸಿ.
ಬಾಯ್.
ಇದು ಚಾಕ್ಲೇಟ್ಸ್, ಇದು ಇದು ಚಾಕ್ಲೇಟ್.
ಏಯ್
ಅವನು ಬರ್ದ್ಬಿಟ್ಟು ಹಾಕವನು.
ಊರಮ್ಮ ಆಯ್ತಾಯ್ತು, ಹತ್ರ ನಿಂತ್ಕೊಂಡ್ ಸ್ವಲ್ಪ.
ನಾನು ಅದ್ ಮಧ್ಯದಲ್ಲಿ
ಅದ್ರಾಗ ಫೋಟೋ ಇಟ್ಕೊಳ್ಳಿ.
ಅಲ್ಲ ರೀ, ಅದು
ಕೇಕ್ ಮೇಲೆಲ್ಲ
ಇನ್ನೊಂದು ಲೈಟ್ ಹಾಕ್ರಿ.
ಅದು
ಕೇಕ್ ಮೇಲೆಲ್ಲ ಸುರಿತದೆ.
ಬೇಡ ಬೇಡ ಬೇಡ.
ಹೌದಾ? ಅದನ್ನ ಹ್ಞೂ, ನಾನು ಅದನ್ನ ಹೇಳಿದ್ದಮ್ಮ.
ವರ್ಷಿಣಿ ಯಾವ ಕೇಕ್ ಕೊಡಿ.
ಹ್ಮ್, ಅಷ್ಟೇ.
ಅವ್ರು.
Happy anniversary.
Happy anniversary.
Happy anniversary.
ಇರು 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 ಇರು.
ಅದ್ ಎತ್ಬಿಟ್ಟು
ವಿಡಿಯೋ ಆನ್ ಮಾಡಿಲ್ಲ ಅವನು.
ನಮ್ಮ ಅಮ್ಮನ ಅಲಾರಾಮು.
ಅದು ಎತ್ತು ಬಿಡೋನು.
ರೈಸ್.
ಹೆಂಗಸ್ರು ಹಾಕ್ಬಿಟ್ಟು ವಂಶಕ್ಕೆ ಹಾಕ್ಬಿಟ್ಟು.
Happy happy.
Happy anniversary.
Anniversary cake cutting ನಡೀತಿದೆ. ತುಂಬ ಚೆನ್ನಾಗಿದೆ ಕೇಕ್ ಕಟಿಂಗ್. ಅಕ್ಕ ತಂಗಿ ಭಾವ ಮಕ್ಕಳು ಎಲ್ಲ ಸೇರಿ ತುಂಬ ಚೆನ್ನಾಗಿ ಮಾಡುತ್ತಿದ್ದೇವೆ. ಯಾವ ರೀತಿ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಜಾಯಿನ್ ಆಗಿ. ತುಂಬ ಚೆನ್ನಾಗಿದೆ ನೋಡಿ. ವಿಡಿಯೋ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ ಯಾರೆಲ್ಲ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಾರ್ಟಿ ತ್ರೀ ಇಯರ್ಸ್ anniversary ತುಂಬ ಚೆನ್ನಾಗಿದೆ.
ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಅಮ್ಮನಿಗೆ ನನ್ನ ತಂಗಿ ಕೇಕ್ ತಿನ್ನಿಸ್ತಿದ್ದಾಳೆ, ಅಪ್ಪ ಅಮ್ಮನಿಗೆ ಕೇಕ್ ತಿನ್ನಿಸ್ತಿದ್ದಾಳೆ. ಅಪ್ಪನೂ ಸಹ ಕೇಕ್ ತಗೊಂಡು ನೋಡಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತಿನ್ನಿಸ್ತಿದ್ದಾರೆ. ನಿಮಗೆ ಯಾವ ರೀತಿ ಅನ್ನಿಸ್ತು ವಿಡಿಯೋ ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿತ್ತು. ಅಕ್ಕ ತಂಗಿ ಮಕ್ಕಳು ಎಲ್ಲ ಸೇರಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಅಕ್ಕ ತಂಗಿಯರು ಎಲ್ಲ ಸೇರಿ anniversary ಆಚರಿಸೋದ್ರಿಂದ ತುಂಬಾ ಖುಷಿ ಇತ್ತು. ಎಲ್ಲ ಮಕ್ಕಳು ಖುಷಿಪಟ್ಟರು. ನೋಡಿ, ಅಕ್ಕ ಮಕ್ಕಳು ಮೊಮ್ಮಕ್ಕಳು ತುಂಬಾ ಚೆನ್ನಾಗಿದೆ. ಎಲ್ಲ ಒಟ್ಟಿಗೆ ಸೇರಿ ಭಾವ ನನ್ನ ಮಗಳು ಇದ್ದಾಳೆ, ಎಲ್ಲರೂ ಒಟ್ಟಿಗೆ ಸೇರಿ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದ್ದೇವೆ. ತುಂಬಾ ಖುಷಿ ಆಯಿತು ನಮಗಂತೂ ಎಲ್ಲರೂ ಸೇರಿ ಮಾಡಿರೋದ್ರಿಂದ. ನಮ್ಮಕ್ಕ, ದೊಡ್ಡಕ್ಕ, ಮೂರನೇ ಅಕ್ಕ, ಎರಡನೇ ಅಕ್ಕ, ಮೊಮ್ಮಕ್ಕಳು, ನನ್ನ ತಂಗಿ ವಿಡಿಯೋ ಮಾಡ್ತಿದ್ದಾರೆ. ಇನ್ನು ಫಿಫ್ತ್ ತಂಗಿ ಕೇಕ್ ಕಟ್ ಮಾಡಿ ಕೊಡ್ತಿದ್ದಾರೆ. ಎಲ್ಲರೂ ಕೂತ್ಕೊಂಡಿದ್ರು ಇದ್ದಾರೆ. ಕೇಕ್ ಕಟಿಂಗ್ ಮಾಡಿ ಮಕ್ಕಳಿಗೆಲ್ಲ ಕೊಡ್ತಿದ್ದಾರೆ. ಭಾವ ಇದ್ದಾರೆ. ಎಲ್ಲ ಒಟ್ಟಿಗೆ ಸೇರಿ ಕೇಕ್ ಕಟಿಂಗ್ ಮಾಡಿ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು. ನೋಡಿ, ಇವ್ರದ್ದು ಬರ್ತ್ಡೇ, ಅದರಿಂದ ಇವ್ರಿಗೂ ಸೇರಿ ಹಾಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ ಅಕ್ಕಂದು. ತುಂಬಾ ಖುಷಿ ಆಯಿತು. ಎಲ್ಲರೂ ಖುಷಿಯಿಂದ ಆಚರಿಸಿದ್ರು.
ಇವಾಗ ಯಾರು ಹಿಡ್ದಿಲ್ಲ. ಎಲ್ಲ ವಿಡಿಯೋ ಮಾಡ್ಕಡೆ ಅವ್ರೆ ಬಾವ, ಯಾರು ಫೋಟೋ
ನೀವೆಲ್ಲ ಒಬ್ರಿಗೊಬ್ರು ಅಂಟಿಸ್ಬಿಟ್ಟಿದೀರ ಯಾರಿಗೂ.
ನಾನು ದೊಡಮ್ಮ ಓ ನಿಂತ್ಕೊಳ್ರಿ, ಫೋಟೋ ಇಟ್ಕೊಳ್ಳ. ಬಾಬಾ ಸ್ಟ್ರೈಟ್ ನಿಂತ್ಕ.
ಆ?
ಮಿಸ್ ವಿಶ್ ಮಾಡ್ರಿ ಮಿಸ್ಸಸ್ಗೆ ಇವಾಗ.
ಮಾಡಿದೆ ನಾನು. ನಾನು ರಾತ್ರಿ ಮಾಡಿದ್ದೀನಿ ನಾನು.
ನಾ ಮಾಡ್ಕೊಂಡಿದ್ದೀನಿ.
ಲೇ.
ಬಾಬಾ ಪ್ರಪೋಸ್ ಮಾಡ್ರಿ ಇವಾಗ.
ಓ.
ಬಂದ್ರೆ ಹಂಗೆ ಅಮ್ಮ ಬಾಣ. ಬನ್ರಿ ಅಣ್ಣ, ಬಾಣ ಬಾಮ ಮುರಪ್ಪ ಹೋಗುವ.
ಫೋಟೋ ಹಿಡ್ಕೊಂಡು
ಇಲ್ಲೇ ಶೈಲಾ, ಇಲ್ಲಿ ನನ್ ನೋಡು.
ಯಾವಾಗ್ರಿ ಪಿಳ್ಳಿಗ್ಲೆ ಪಿಳ್ಳಿಗಳವ್ರಿ ಅಲ್ಲಿ.
ಹೇಳ್ಬೇಕು.
ನೀವು ಮತ್ತೆ
ಅಂದ್ರೆ
ಅದಕ್ಕೆ ಫೋನ್ ಇರ್ದು
ಸೈಡ್
ರೋಹನ್ದ.
ಕೊಡಿಲೆ ಶೈಲಾ.
ಮ್ಯಾಚ್ ಬಾಕ್ಸ್
ಕೊಡು.
ಮ್ಯಾಚ್
ಮ್ಯಾಚ್.
ಇಲ್ಲೆಲ್ಲ ಇತ್ತಲ್ಲ ಇವಾಗ.
ಕೆಳಗಡೆ ಎಲ್ಲ ಬರ್ರಿ.
ಏ, ಅದು ಕ್ಯಾಂಡಲ್ ಅಲ್ಲ ಇದು.
ಇಲ್ಲ,
ವಾ, ಅಂಗಡಿಲಿ ಒಂದು ಎತ್ಕೊಂಡು ಇಪ್ಪತ್ತಾರು ಇರ್ತದೆ ಅಂಗಡಿನಲ್ಲಿ.
ಇಲ್ಲ, ಟಿವಿ ಮೇಲೆ.
ಆಯ್ತಂತ.
ಇದೆ.
ಸೈಡ್ ಬನ್ರಿ.
ಅಲ್ಕಮ್ಮ.
ರೀ, ಅವಳ ಹಚ್ತಾಳೆ ಕೊಡ್ದೆ.
ಅವಳೆಲ್ಲ ಹಚ್ಚು.
ಅಡಿಕ ಸೈಡ್.
ನೀನ್ ಹಚ್ಚದ?
ಅಡಿಕ ಸೈಡ್.
ನೋಡ್ದಾ? ಎಷ್ಟು ಮಿಸ್ಸು
ಪವರ್
ಡ್ಯಾಮೇಜ್ ಕಣ್ಣು, ಎಷ್ಟು ಮಿಸ್ಸು ಕಣ್ಣಿಗೆ ಅಲ್ಲ ರೀ?
ಇದು ಪವರ್.
ಹಾ ಇನ್ನ.
Happy birthday happy birthday
Happy birthday to you ಅಮ್ಮೋರೆ.
day to you. ದೊಡ್ಡ ಮಾತ್ರ ಕೇಕ್ ತಿನ್ಸ್ಕೋ ಹೋಗ್, ದೊಡ್ಡ ಮಾತ್ರ ಹೋಗು, ಕೇಕ್ ತಿನ್ಸ್ಕೋ ದೊಡ್ಡ ಮಾತ್ರ ಹೋಗು.
ಅಮ್ಮವ್ರೆ ಅಂತೆ. ಅಯ್ಯೋ, ನಿಮ್ಮ ಮಾವನ್ ನೋಡಿ ಅಮ್ಮ.
ಅಮ್ಮವ್ರಲ್ಲಿ
ಅಮ್ಮ.
ಈ ರೀತಿ ಆಯ್ತಾ ಅದು ಇದು ಇದು.
ಎಲ್ಲ ಬರ್ರಿ, ಎಲ್ಲ ಬರ್ರಿ.
ಅದು ಸ್ವೀಟ್ ಉಳ್ಕೊಂಡ್ಬಿಡ್ತದೆ ಸುಮ್ಮನೆ. ಹೂವು ಬೇಕಾ?
ನಿಮ್ಮ ಬಾವನ್ಕ ಎಲ್ಲ ಇಕ್ಕಮ್ಮ.
ಹೂವು ಬೇಕಂತ
ಅಣ್ಣ ಅಮ್ಮನ್ ಕಲ್ಲಿಕ್ಕೆ ಸುಮ್ಮನೆ ಶಾಸ್ತ್ರಕ್ಕೆ ಒಂಚೂರು ಇಕ್ಕು.
ಕ್ರೀಮ್ ಊದು.
ಆ ಬ್ರೆಡ್ ಅಂತ ತಿಕ್ಕ ಅಮ್ಮನ್ಕ.
ಚೆನ್ನಾಗಿಲ್ಲ. ಏನ್ ತಿಕ್ತೀನಿ?
ಬಾಯಿಗೆ ಏನ್ ಬಂದ್ರೆ ಎಲ್ಲ.
ಯಾರಿದು? ಗಾನ ಚಿನ್ ಚಿನ್ನಿ ಅಮೃತ ಅಮೃತ.
ಬರಕ್ಕಾಗಲ್ಲ, ಪಟ್ಟಂತ ಹೋದ ನಾವು. ನಾನು ಮನೆಯಿಂದ ಹೋದ.